ವಿಷಯ ಏನ್ ಹೇಳ್ಬೇಕಪ್ಪ ಅಂತಂದ್ರೆ, ನಮ್ಮ ಸಮುದಾಯದ ಹಿರಿಯ ಮುಖಂಡರಾದ ಹೋರಾಟಗಾರರಾದ ಅವ್ವಣ್ಣ ಮ್ಯಾಕೇರಿ ಅವರಿಗೆ ಜಿಲ್ಲಾ ಅಧ್ಯಕ್ಷವನ್ನ ಸ್ಥಾನವನ್ನು ತ- ತಪ್ಪಿಸಿದ್ದಾರೆ. ಆದ ಕಾರಣ ಯಾಕಪ್ಪ ಅಂತಂದ್ರೆ, ನಿಜ ಈ ಕಲಬುರಗಿ ಜಿಲ್ಲೆಯಲ್ಲಿ ನ- ತಾವು ಇತಿಹಾಸ ತೆಗೆದು ನೋಡ್ಬೇಕು, ಬಿಜೆಪಿ ಜಿಲ್ಲಾ ಅಧ್ಯಕ್ಷ ಸ್ಥಾನ ಯಾರಿಗಾಗಿದೆ? ಒಂದು ಹಿಂದುಳಿದ ವರ್ಗದವ್ರಿಗೆ ಯಾರಿಗೂ ಕೊಟ್ಟಿಲ್ಲ ಇನ್ನೋವರ್ ತನಕ. ಹಿಂದುಳಿದ ವರ್ಗ ಇತಿಹಾಸ ಸೃಷ್ಟಿ, ಇತಿಹಾಸ ತೆಗೆದು ನೋಡ್ರಿ ನೀವು, ಹಿಂದುಳಿದ ವರ್ಗದವರಿಗೆ ಜಸ್ಟ್ ಮತಗೋಸ್ಕರ ಯೂಸ್ ಮಾಡ್ತಾರೆ ಬಿಜೆಪಿದವರು. ಇವತ್ತು ಅವ್ವಣ್ಣ ಮ್ಯಾಕೇರಿ ಅವ್ರ ಹೆಸರಿತ್ತು, ಶರಣಪ್ಪ ತಳವಾರ್ ಅವ್ರ ಹೆಸರಿತ್ತು, ನಮ್ಮ ಹಿಂದುಳಿದ ವರ್ಗದವ್ರಿಗೆ ಕೊಡ್ಬೇಕು ಅಂತಂದು ಲಾಸ್ಟ್ ಟೈಮ್ ಹೇಳಿದ್ರು ವಿಜೇಂದ್ರ ಸಾಹೇಬರು. ಈಗ ಮತ್ತ ಕೂಡ ಇದೇ ಇದ್ರಲ್ಲಿ ಕೂಡ ಈಗ ಆಗ್ತದಂತಂದ್ ಹೇಳಿದ್ರೆ ಮತ್ತೆ ಏನ್ ಮಾಡಿದ್ರು, ಮತ್ತ ಲಿಂಗಾಯತ ಸಮುದಾಯದವರಿಗೆ ಜಿಲ್ಲಾ ಅಧ್ಯಕ್ಷ ಸ್ಥಾನವನ್ನು ಕೊಟ್ರು. ಯಾಕೆ ನಮ್ಮ ಹಿಂದುಳಿದ ವರ್ಗದ ಮತ ಇವ್ರಿಗೆ ಬೀಳಲ್ಲ ಬಿಜೆಪಿದವರಿಗೆ? ಹಾ, ಎಲೆಕ್ಷನ್ ಬತ್ ಅಂತಂದ್ರೆ ಖಾಲಿ ಹಿಂದುಳಿದ ವರ್ಗದ ಮತ ಬೇಕು, ಹಿಂದುಳಿದ ವರ್ಗದವ್ರದ್ದೇ ಇದು. ಈ ಸಾಯಿ ಈ ಟೈಮ್ ನಾವು ಒನ್ ಟೈಮ್ ನಾವು ತೋರ್ಸಿದೆವು ಹಿಂದುಳಿದ ವರ್ಗದವ್ರು ಏನಿದ್ದೇವು ಅಂತಂದು. ಲಾಸ್ಟ್ ಟೈಮ್ ಎಂ ಪಿ ಚುನಾವಣೆಯಲ್ಲಿ ಉಮೇಶ್ ಜಾಧವ್ ಅವರಿಗೂ ಕೂಡ ತೋರಿಸಿದ್ದೇವು ನಾವು. ಈಗ ಮುಂದ ಜರ್ ಕರ್ತ ಅವ್ವಣ್ಣ ಮ್ಯಾಕರಿಗೆ ಮತ್ತೊಮ್ಮೆ ತಾವು ಜಿಲ್ಲಾ ಅಧ್ಯಕ್ಷ ಸ್ಥಾನವನ್ನು ನೀಡಬೇಕು. ಏನಪ್ಪಾ ಅಂತಂದ್ರೆ, ಯಾಕಂತಂದ್ರೆ ಅವ್ವಣ್ಣ ಮ್ಯಾಕೇರಿ ಅಂತಂದ್ರೆ ನಮ್ಮ ಸಮಾಜದ ಒಂದು ದೊಡ್ಡ ಹೋರಾಟಗಾರ, ದೊಡ್ಡ ನಾಯಕ. ಯಾವುದೇ ಸಮಾಜ ಆಗ್ಲಿ, ಇವತ್ತು ಅಲ್ಪಸಂಖ್ಯಾತ ಆಗ್ಲಿ, ಇವತ್ತ ಈ ದಲಿತ ಸಮುದಾಯದ ಆಗ್ಲಿ, ಇವತ್ತು ಹಾಲು ಮತ ಆಗ್ಲಿ, ಇವತ್ತು ಕೋಲಿ ಸಮಾಜ ಆಗ್ಲಿ, ಯಾವುದೇ ಸಮಾಜಕ್ಕೆ ಅನ್ಯಾಯ ಆದ್ರೂ ಮೊಟ್ಟ ಮೊದಲು ಧ್ವನಿ ಎತ್ತುವ ಏಕೈಕ ನಾಯಕ ಅದು ಯಾರಾದ್ರೂ ಇದ್ರೆ ಅದು ಅವ್ವಣ್ಣ ಮ್ಯಾಕೇರಿ ಸಾಹೇಬರು ಇದ್ದಾರೆ. ಯಾಕಂತಂದ್ರೆ ಯಾವುದೇ ಅಲ್ಲಿ ಯಾವುದೇ ಇದು ಇದ್ದಾಗೆ ಪ- ಅನ್ಯಾಯ ಆದ್ರೆ ಮೊಟ್ಟ ಮೊದಲು ಬರ್ತಿದ್ದ ಧ್ವನಿ ಎತ್ತಾರ ಅವ್ರು. ಅಂತವ್ರು ಸರ್ ಬೇಕಲ್ಲ, ಇಲ್ಲಿ ಬಿಜೆಪಿ ಬಲಿಷ್ಠವಾಗಿ ಬೇಕಲ್ಲ. ಇತಿಹಾಸ ತೆಗೆದು ನೋಡಿದ್ರೆ ಬಿಜೆಪಿ ಜಿಲ್ಲಾ ಅಧ್ಯಕ್ಷ ಇನ್ನೂ ವರ್ತಕ ಮೇಲ್ವರ್ಗ ಮೇಲ್ವರ್ಗದವರಿಗೆ ಜಿಲ್ಲಾ ಅಧ್ಯಕ್ಷ ಇದೆ, ಹಿಂದುಳಿದ ವರ್ಗದವರಿಗೆ ಖಾಲಿ ಇವ್ರಿಗೆ ಮತವನ್ನು ಬೇಕು. ಇವರಿಗೆ ಇವ್ರಿಗೆ ಇನ್ನು ಬಿಜೆಪಿದವ್ರು ಹಿಂದುಳಿದ ವರ್ಗದವ್ರು ಖಾಲಿ ಮತ ಬೇಕು, ಸ್ಥಾನ ಮಾನ ಏನೂ ಇಲ್ಲ. ಈಗ ತಾವು ಈಗ ತಮಗೆ ಈಗ ಎಂ ಪಿ ಚುನಾವಣೆಯಲ್ಲಿ ನಾವು ತೋರಿಸಿದ್ದು, ಇನ್ನು ಮುಂದೆ ಬರುವಂತ ಬಿಜೆ ಇನ್ನು ಮುಂದೆ ಬರುವಂತ ಟಿ ಪಿ ಜೆಡ್ ಪಿ ಜಿಲ್ಲಾ ಪಂಚಾಯತಿ ಹಾಗೂ ತಾಲೂಕಾ ಪಂಚಾಯತಿ ಚುನಾವಣೆ ಇದೆ. ಆ ಟೈಮ್ ನಲ್ಲಿ ಈ ಹಿಂದುಳಿದ ವರ್ಗದು, ಈ ಕೋಲಿ ಸಮಾಜದು, ಈ ಹಿಂದುಳಿದ ವರ್ಗ ಎಲ್ಲ ಒಗ್ಗಟ್ಟು ಕೂಡಿ ನಾವ್ ಏನ್ ಮಾಡ್ತೇವೆ ಅಂತಂದು ನಾವು ತೋರಿಸ್ತೇವೆ ಈ ಸಲ ನಾವ್ ಏನಾದ್ರೂ ಇದ್ರೆ.
ಈಗ ಮುಖ್ಯ ಸರ್, ಪ್ರಮುಖ ಕಾರಣ
ಸರ್, ಪ್ರಮುಖ ಕಾರಣ ಅಂತಂದ್ರೆ ಮಾಜಿ ಶಾಸಕರು ಹಾಗೂ ಹಾಲಿ ಶಾಸಕರ ಕಾರಣ ಸರ್, ಹಾಗೂ ಆ, ಮಾಜಿ ಎಂ ಪಿಗಳ ಕಾರಣ ಸರ್. ಯಾಕೆ ಸರ್ ಹಿಂದುಳಿದ ವರ್ಗದವರು ಅಂದ್ರೆ ಖಾಲಿ ಮತಗೋಸ್ಕರ ಬಿಜೆಪಿ ಯೂಸ್ ಮಾಡ್ತಾ? ಜಸ್ಟ್ ಮತ ಮತ ಹಾಕೋದು ಬರೋದು ಇಷ್ಟೇನಾ? ಸ್ಥಾನಮಾನ ಬೇಡ ಸರ್ ನಮ್ ಹಿಂದುಳಿದ ವರ್ಗದವರಿಗೆ. ಯಾಕೆ ಹೆಸರಿತ್ತು ಸರ್, ಅವ್ವಣ್ಣ ಮ್ಯಾಕೇರಿ ಅವ್ರ ಸಾಹೇಬ್ರ ಹೆಸರಿತ್ತು, ಲಿಸ್ಟ್ ನಲ್ಲಿ ಕೂಡ ಹೆಸರಿತ್ತು, ಅಂದ್ರು ಕೂಡ ಅವ್ರು ಕೊಡಲ್ಲ ಅಂತಂದ್ರೆ ಸರ್ ಹೆಂಗೆ ಸರ್? ಯಾಕೆ ಹಿಂದುಳಿದ ವರ್ಗದವ್ರು ಇವ್ರಿಗೆ ಮತನೇ ಬೇಡ ಆಗಿದೆ ಅನ್ನಿಸ್ತಾ ಇದೆ ಸರ್. ಕಾರಣ ನಾವೇನಿಲ್ಲ ಸರ್, ಈಗ ನಾಳೆ ವಿಜೇಂದ್ರ ಸಾಹೇಬ್ರು ಕೂಡ ಹೊಂಟಿದ್ದಾರೆ, ಅವ್ರಿಗೆ ಕೂಡ ನಾವು ಕೇಳೋದ ಪ್ರಶ್ನೆ ಮಾಡ್ತೇವೆ, ನಾವು ಕೇಳ್ತೇವೆ. ಯಾಕ ಕಲಬುರಗಿ ನಗರದಲ್ಲಿ ಸುಮಾರು ಐದಾರು ಲಕ್ಷ ಉಳ್ಳ ನಾವು ಕೋಲಿ ಸಮಾಜ, ಸುಮಾರು ಪ್ರತಿ ಹಿಂದುಳಿದ ವರ್ಗದ ಒಕ್ಕಟ್ ಓಟ್ಗಳ ಬ್ಯಾಂಕ್ ಅಂತ ಹೇಳಿ ಒಂದು ಹತ್ತು ಲಕ್ಷ ನಾವೇ ಇದ್ದೇವೆ ಸರ್. ಹಿಂದುಳಿದ ವರ್ಗದ ಮತಗಳೇ ಹೆಚ್ಚಾಗಿದ್ದೇವೆ. ಆದ್ರೆ ರಾಜಕೀಯವಾಗಿ ಏನು ಮಾಡ್ತಾ ಇಲ್ಲ ಬಿಜೆಪಿದವರು. ರಾಜಕೀಯ ಸ್ಥಾನ ಮಾನ ನಮ್ಮ ಸಮುದಾಯಕ್ಕೆ ಬೇಕು, ನಮ್ಮ ಹಿಂದುಳಿದ ವರ್ಗದವರಿಗೆ ಬೇಕು ಅಂತಂದು ನಾವು ಈ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೇವೆ.
ಬರೀ ನೀವು ಪ-
ರಾಜ್ಯದಲ್ಲಿ ಏನು ಒ ಬಿ ಸಿ ಏನ್ ಸ್ಥಾನ ಕೊಟ್ಟಿದ್ದಾರೆ ಸರ್, ಅದು ಸ್ಥಾನ ಬೇಡ ಸರ್. ನಮ್ಮ ಜಿಲ್ಲೆಯಲ್ಲಿ, ಈ ಜಿಲ್ಲೆಯಲ್ಲಿ ಸರ್, ಈ ಕಲಬುರಗಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಹೆಚ್ಚುಳ್ಳ ನಾವು ಇದ್ದೇವೆ ಸರ್. ನಾವು ಅತಿ ಹೆಚ್ಚು ಆ, ಹಿಂದುಳಿದ ವರ್ಗದವ್ರು ನಾವು ಇದ್ದೇವೆ ಸರ್ ಇಲ್ಲಿ. ಅದಕ್ಕಾಗಿ ನಮ್ಗೆ ರಾಜ್ಯ, ಅದು ರಾಜ್ಯದ ಕಡೆ ಇರ್ಲಿ ಸರ್. ರಾಜ್ಯದ ಬೇಕಾದ್ರೆ ಉಮೇಶ್ ಜಾಧವ್ ಅವ್ರಿಗೆ ಕೊಡ್ರಿ ಸರ್, ಅದು ಅವ್ರಿಗೆ ಕೊಡ್ರಿ ಸರ್. ಅದು ಪ್ರಧಾನ ಕಾರ್ಯದರ್ಶಿ ಏನ್ ಹಿಂದುಳಿದ ವರ್ಗದ ಕೊಟ್ರಲ್ಲ, ಅದು ಉಮೇಶ್ ಜಾಧವ್ ಅವ್ರಿಗೆ ಕೊಡ್ರಿ. ನಮ್ದು ಇಲ್ಲಿ ಏನದ ಅಂತಂದ್ರೆ, ನಮ್ದು ಇಲ್ಲಿ ಕಲಬುರಗಿ ಜಿಲ್ಲೆ ಒಳಗೆ ಅತಿ ಹೆಚ್ಚು ನಾವಿದ್ದೇವು, ನಾವು ಹಿಂದುಳಿದ ವರ್ಗದವ್ರು ಇದ್ದೇವು ಸರ್. ನಾವು ಹಿಂದುಳಿದ ವರ್ಗದವ್ರು ನಮ್ಮ ತಾಕತ್ ಏನದ ಅಂತಂದು ಎಂ ಪಿ ಚುನಾವಣೆಯಲ್ಲಿ ತೋರಿಸಿದೇವು ಸರ್. ನಾವು ಜರ್ ಕರ್ತಾ ಇವ್ರು ಇದೇ ಇದೇ ಮುಂದುವರಿಸಿದ್ರೆ ಮುಂದೆ ಟಿ ಪಿ ಜಡ್ ಪಿ ಅಲ್ಲಿ ನಾವು ತೋರಿಸ್ತೇವೆ ಸರ್ ನಾವ್ ಏನಿದ್ದೇವೆ ಅಂತಂದು. ನಮ್ಮ ಸಮಾಜಕ್ಕೆ ಯಾವಾಗ್ಲೂ ಅನ್ಯಾಯ ಆಗಿದೆ, ಎಷ್ಟೊಂದು ಅನ್ಯಾಯ ಆಗ್ತಾ ಇದೆ ನಮ್ಮ ಸಮಾಜದಲ್ಲಿ, ಪ್ರತಿ ತಾಲೂಕಿನಲ್ಲಿ ಅನ್ಯಾಯ ಆಗದ. ತಾವು ಕ- ನೋಡ್ಬೋದಿತ್ತು, ಚಿಣಿಮಗೆರೆಯಲ್ಲಿ ಒಂದು ಸಾಂಬಾರ್ನಲ್ಲಿ ಹುಡುಗಿ ಬಿದ್ದಾಗ ಆ ಉ- ಆ ಕುಟುಂಬ ಬೆನ್ನೆ ಹಿಂದೆ ನಿಂತಿ ಒಂದು ನ್ಯಾಯ ಕೊಡಿಸುವಂತ ಕೆಲಸ ಮಾಡಿದ್ದಾರೆ ಅವರು, ಅವ್ವಣ್ಣ ಮ್ಯಾಕೇರಿ ಅವರು. ಆ ಮತ್ತೊಂದು ಆ, ನಮ್ಮ <clears throat> ದ- ದೇವಾನಂದ್ ಕಲ್ಗುರ್ತಿ ಅಂತಂದು ದೇವಾನಂದ್ ಕಲ್ಗುರ್ತಿ ಅಂತಂದು ಏನು ಲಾಕಪ್ ಡೆತ್ ಆಗಿತ್ತು, ಆ ಹುಡುಗನ ನಲ್ವತ್ತೈದು ದಿನ ಧರಣಿ ಸತ್ಯಾಗ್ರಹ ಕೊಟ್ಟು ಆ ಕುಟುಂಬಕ್ಕೆ ನ್ಯಾಯ ಕೊಡುವಂತ ಕೆಲಸ ಅವ್ವಣ್ಣ ಮ್ಯಾಕೇರಿ ಅವ್ರು ಮಾಡಿದ್ದಾರೆ. ಹಾಗೂ ಬೀದರ್ನಲ್ಲಿ ಏನ್ ಭಾಗ್ಯಶ್ರೀ ಅನ್ನೋ ಹುಡುಗಿಗೆ ರೇಪ್ ಅಂಡ್ ಮರ್ಡರ್ ಆಯ್ತಲ್ಲ ಸರ್, ಅಲ್ಲಿ ಕೂಡ ಏನೇ ಪ್ರಾಬ್ಲಮ್ ಇದ್ದಲ್ಲಿ ಅಲ್ಲಿ ಅಲ್ಲಿ ರೇಪ್ ಅಂಡ್ ಮರ್ಡರ್ ಆದ್ಮೇಲೆ ಅವ್ರ ಬೆನ್ನೆಲುಬಾಗಿಲ್ ನಿಂತಿ ಅವ್ರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಅವ್ವಣ್ಣ ಮ್ಯಾಕೇರಿ ಅವ್ರು ಮಾಡಿದ್ದಾರೆ. ಆದ ಕಾರಣ ಏನಿಲ್ಲ ಸರ್, ನಮ್ಮ ಸಮುದಾಯದವರಿಗೆ ಜಿಲ್ಲಾ ಅಧ್ಯಕ್ಷ ಸ್ಥಾನ ಅವ್ವಣ್ಣ ಮ್ಯಾಕೇರಿ ಅವ್ರಿಗೆ ಕೊಡ್ಬೇಕಂತಂದು ನಾವು ನಾವು ಪತ್ರಿಕಾ ಮಾಧ್ಯಮ ಅಧ್ಯಕ್ಷ ಸ್ಥಾನವನ್ನು ಕೊಡ್ಬೇಕಂತಂದು ನಾವು ಆಗ್ರಹ ಮಾಡ್ತಾ ಇದ್ದೇವೆ ಸರ್. ಇದೇ ಮುಂದುವರಿದ್ರೆ ನಾವು ಆ, ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕಾ ಪಂಚಾಯತಿನಲ್ಲಿ ನಾವು ಈ ಹಿಂದುಳಿದ ವರ್ಗದ ತಾಕತ್ತು ಪಾವರು ಏನದ ಅಂತಂದು ನಾವು ತೋರಿಸ್ತೇವೆ ಸರ್. ನಾವು ನನ್ನ ಹೆಸರು ಪ್ರೇಮ್ ಕೋಲಿ ಅಂತಂದು, ಕೋಲಿ ಸಮಾಜದ ಹೋರಾಟಗಾರ ಸರ್. ಧನ್ಯವಾದ.